ಇನ್ನು ರಾಜ್ಯ ಸರ್ಕಾರದ ವಿರುದ್ಧವೇ ಸ್ವಪಕ್ಷದ ಶಾಸಕರಿಂದಲೇ ಆರೋಪ ಆಗ್ತಿದೆ. ಸಚಿವ zameer ahmed ರಾಜೀನಾಮೆಗೆ ಬಿಜೆಪಿ ಬಿಗಿ ಪಟ್ಟನ್ನ ಹಿಡಿದಿದೆ. ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಂಬರ್ 1. BR Patil audio ಬೆನ್ನಲ್ಲೇ ಈಗ ಅಲ್ಲಾಡ್ತಾ ಇದೆ ಸರ್ಕಾರ. ವಸತಿ ಇಲಾಖೆಯ ಗೋಲ್ಮಾಲ್ ಸಂಬಂಧಪಟ್ಟಂತ ಆಡಿಯೋ ವೈರಲ್ ಆಗ್ತಿದ್ದಂತೆ ಸರ್ಕಾರ ಅಲ್ಲಾಡ್ತಾ ಇದೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ, ಲಂಚಗುಳಿತನ ಬಹಿರಂಗ ಆಗ್ತಿದೆ. ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲು ಆರ್ ಅಶೋಕ್ ಈಗ ಒತ್ತಾಯ ಮಾಡ್ತಿದ್ದಾರೆ. ಭ್ರಷ್ಟಾಚಾರವನ್ನ ಬಯಲಿಗೆಳೆಯೋದಕ್ಕೆ ಕಾಂಗ್ರೆಸ್ ಶಾಸಕರ ಬೆನ್ನಿಗೆ ನಿಂತಿದೆ ಈಗ ಬಿಜೆಪಿ. ಜಮೀರ್ಗೆ ಸಚಿವರಾಗಿ ಮುಂದುವರಿಯೋದಕ್ಕೆ ಯಾವ ನೈತಿಕತೆ ಉಳಿದಿದೆಯಾ ಅನ್ನೋದಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಸಿದ್ದರಾಮಯ್ಯನವರೇ, zameer ahmed ಅವರ ರಾಜೀನಾಮೆಯನ್ನ ಪಡೆಯಿರಿ ಅನ್ನೋದಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವೀಟ್ ಮಾಡಿ ಒತ್ತಾಯವನ್ನ ಮಾಡಿದ್ದಾರೆ. ಸದ್ಯ ಗಮನಿಸ್ತಾ ಇದ್ದೀವಿ, ವಿಪಕ್ಷ ನಾಯಕ ಆಗಿರುವಂತಹ ಆರ್ ಅಶೋಕ್ ಅಧಿಕೃತವಾಗಿ ತಮ್ಮ ಎಕ್ಸ್ ಖಾತೆಯಲ್ಲೂ ಟ್ವೀಟ್ ಮಾಡಿದ್ದಾರೆ. ರಾಜೀನಾಮೆಗೆ ಒತ್ತಾಯಿಸ್ತಿದ್ದಾರೆ. ಯಾಕಂದ್ರೆ ಸಚಿವ zameer ahmed khan ಅವರ ಇಲಾಖೆ ಅದು. ಇಲಾಖೆಯಲ್ಲಿ ಈಗ ಕಾಂಗ್ರೆಸ್ಸಿನ ಶಾಸಕರೇ, ಆಳಂದ ಕ್ಷೇತ್ರದ ಶಾಸಕರಾಗಿರುವಂತಹ BR Patil ಅವರು ಆರೋಪ ಮಾಡಿದ್ದಾರೆ ತಮ್ಮ ಸರ್ಕಾರದ ವಿರುದ್ಧವಾಗಿಯೇ ಗೋಲ್ಮಾಲ್ ನಡೀತಾ ಇದೆ, ಜನರಿಗೆ ಅದು ಕೂಡ ಕಡು ಬಡವರಿಗೆ ಕೊಡಬೇಕಾಗಿರುವಂತಹ ವಸತಿ ಸೌಲಭ್ಯಗಳು ಏನೇನಿದೆ ಅನೇಕ ಯೋಜನೆ ಅಡಿ ಬರೋದ್ರಲ್ಲಿ ಅಲ್ಲಿ ಗೋಲ್ಮಾಲ್ ಆಗ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನೋದಾಗಿ ಈಗಾಗಲೇ ಬಹಿರಂಗವಾಗಿ ಅವರು ಮಾತನಾಡಿರುವಂತಹ ಆಡಿಯೋ ವೈರಲ್ ಆಗ್ತಿದೆ. ಇಷ್ಟೆಲ್ಲ ಆದರೂ ಕೂಡ ಏನ್ ನಡೀತಾ ಇದೆ? ಈಗ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು. ಆ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ, ಹೀಗಾಗಿ ಭ್ರಷ್ಟಾಚಾರವನ್ನ ಬಯಲಿಗೆ ಎಳಿತಾ ಇದ್ದಾರೆ ಯಾರು? ಕಾಂಗ್ರೆಸ್ಸಿನ ಶಾಸಕರೇ. ಹೀಗಾಗಿ ಬಿಜೆಪಿಯ ನಾಯಕರಿಗೆ ಒತ್ತಾಯ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ, ಲೋಕಾಯುಕ್ತಕ್ಕೆ ಈ ಸಂಬಂಧ ದೂರನ್ನ ಸಲ್ಲಿಸೋದಕ್ಕೆ ಆರ್ ಅಶೋಕ್ ಅವರು ಒತ್ತಾಯ ಮಾಡ್ತಿದ್ದಾರೆ. ಹೀಗಾಗಿ ವಸತಿ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ, ಲಂಚಗುಳಿತನ ಎಲ್ಲವೂ ಕೂಡ ಬಹಿರಂಗ ಆಗ್ತಿದೆ. ಈಗ ಮತ್ತೊಂದು ಕಡೆಯಲ್ಲಿ ಆರೋಪ ಮಾಡ್ತಿದ್ದಾರೆ. ಈಗಾಗಲೇ ಹಲವು ಸರ್ಕಾರ ಬಂದಾಗಿಂದನೂ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಮೂಡಾ ಪ್ರಕರಣ ಇರ್ಬೋದು, ಹೀಗೆ ಸಾಲು ಸಾಲು ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಕೋರ್ಟ್ ಅಂಗಳದಲ್ಲಿದೆ, ಬೇರೆ ಬೇರೆ ಆಯಾಮವನ್ನ ಪಡ್ಕೊಂತಾ ಇದೆ. ಸರ್ಕಾರಕ್ಕೊಂದಲ್ಲ ಒಂದು ಡ್ಯಾಮೇಜ್ಗಳಂತೂ ಆಗ್ತಾನೆ ಇದೆ. ಬಟ್ ಅದರ ನಡುವೆ ಈಗ ವಸತಿ ಇಲಾಖೆಯಲ್ಲಾಗಿರುವಂತಹ ವಿಚಾರ ಗೋಲ್ಮಾಲ್ ಆಗಿದೆ. ಅಂದ್ರೆ ಯಾರು ಹಣ ಕೊಡ್ತಾರೆ ಅವ್ರಿಗೆ ಮಾತ್ರ ಮನೆ. ಅಂದ್ರೆ ಬಟ್ ಈ ಯೋಜನೆಗಳು ಇರೋದು ಯಾಕೆ? ಬಡವರಿಗೆ, ಯಾರಿಗೂ ಮನೆ ಇಲ್ಲ ಅಂತವರು ಅರ್ಜಿಯನ್ನ ಸಲ್ಲಿಸಿ ಮನೆಯನ್ನ ಪಡೆಯುವಂತ ಪ್ರಕ್ರಿಯೆ. ಆದ್ರೆ ಇಲ್ಲ ಹಂಗಲ್ಲ, ಯಾರ ಹಣ ಕೊಡ್ತಾರೆ ಅವರಿಗೂ ಮನೆ, ದುಡ್ಡೇ ದೊಡ್ಡಣ್ಣ ಅನ್ನುವಂತ ಪ್ರಕ್ರಿಯೆಗಳಾಗ್ತಾ ಇದೆ ಅಂತ ಮೊದಲು ಇದನ್ನ ಪ್ರಶ್ನೆ ಮಾಡಿದ್ದು, ಆರೋಪ ಮಾಡಿದ್ದು ವಿಪಕ್ಷ ಅಲ್ಲ, ಸ್ವತಃ ಕಾಂಗ್ರೆಸ್ಸಿನ ಶಾಸಕರು, ಹಿರಿಯ ಶಾಸಕರು. ಆಗ ಹಿರಿಯ ಶಾಸಕರು ಮತ್ತು zameer ahmed khan ವಸತಿಯ ಸಚಿವರು, ಅವರದ್ದೇ ಖಾತೆ, ಅವರ ಆಪ್ತ ಕಾರ್ಯದರ್ಶಿ ಜೊತೆ ಪ್ರಶ್ನೆ ಮಾಡಿದ್ದಾರೆ. ದಂಧ ಆಗ್ತಿದ್ಯಾ, ಏನ್ ನಡೀತಾ ಇದೆ, ಹಣ ಕೊಟ್ರೆ ಮಾತ್ರನಾ ಅನ್ನೋದಾಗಿ ಸ್ವತಃ ಆಳಂದ ಶಾಸಕರು ಪ್ರಶ್ನೆ ಮಾಡ್ತಾರೆ. ಆ ಸಂಭಾಷಣೆಯ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಈಗ ರಾಜ್ಯದಲ್ಲಿ ಈಗ ಏನಾಗ್ತಾ ಇದೆ ಅನ್ನೋದಾಗಿ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ರಾಜೀನಾಮೆ ಕೊಡ್ಲೇಬೇಕು, ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ನಂಬರ್ 1 ಇದೆ, ಯಾಕಂದ್ರೆ ಆಡಿಯೋ ವೈರಲ್ ಆಗ್ತಿದೆ, ಸರ್ಕಾರ ಗಡಗಡ ಅಂತ ಇದೆ ಅನ್ನುವಂತ ಮಾತುಗಳು ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಿರೋದು.